ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಯಾರು ಹೇಮಾವತಿ ಎಕ್ಸ್ಪ್ರೆಸ್ ಕೆನಾಲ್ನಲ್ಲಿ ಪೈಪ್ ಹಾಕೋಕೆ ಬರ್ತಾರೋ ಅಲ್ಲಿ ಪ್ರಾಣ ಬಿಡ್ತೇವೆ ವಿನಃ ಪೈಪ್ ಹಾಕೋಕೆ ಬಿಡೋದಿಲ್ಲ ಎಂದು ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಗುಡುಗಿದ್ದಾರೆ. ಅವೈಜ್ಞಾನಿಕ ಹೇಮಾವತಿ ಎಕ್ಸ್ಪ್ರೆಸ್ ಕೆನಾಲ್ ಯೋಜನೆ ವಿರೋಧಿಸಿ ಬಿಜೆಪಿ ಮತ್ತು ಜೆಡಿಎಸ್ ಇಂದಿನಿಂದ ಪ್ರತಿಭಟನಾ ಪಾದಯಾತ್ರೆ ಹಮ್ಮಿಕೊಂಡಿದ್ದಾರೆ. ಗುಬ್ಬಿ ತಾಲೂಕಿನ ಸಾಗರನಹಳ್ಳಿಯಿಂದ ಪ್ರಾರಂಭಿಸಿದ್ದು ತುರುವೇಕೆರೆ ಶಾಸಕ ಎಂಟಿ ಕೃಷ್ಣಪ್ಪ, ಸೊಗಡು ಶಿವಣ್ಣ ಹಾಗೂ ಸ್ವಾಮೀಜಿಗಳು ಭಾಗಿಯಾಗಿದ್ದಾರೆ. ಈ ವೇಳೆ ಮಾತನಾಡಿದ ಶಾಸಕ ಸುರೇಶ್ ಗೌಡ, ಪೊಲೀಸ್ನವರು ಯಾವ ಸರ್ಕಾರ ಇರುತ್ತೋ ಅಲ್ಲಿ ಇರುತ್ತಾರೆ. ಸರ್ಕಾರಕ್ಕೆ ಎರಡು ವರ್ಷ ಆಯಸ್ಸಾಗಿದೆ. ಇನ್ನು ಡಿಕೆಶಿ ವರ್ಸಸ್ ಸಿದ್ದರಾಮಯ್ಯ ಅನ್ನುವಂತೆ ಆಗಿದೆ. ಸರ್ಕಾರ ಪತನ ಆದರೂ ಅನುಮಾನವಿಲ್ಲ ಎಂದು ಸರ್ಕಾರದ ವಿರುದ್ಧ ಕಿಡಿಕಾರಿದರು.
ಬಿಜೆಪಿ ಮತ್ತೆ ಜೆಡಿಎಸ್ ಹೋರಾಟಕ್ಕೆ ಆತ್ಮೀಯರೇ, ಈಗಾಗಲೇ ಸಾಕಷ್ಟು ಜನ ಹೋರಾಟದ ಬಗ್ಗೆ ಮಾತಾಡಿದ್ದಾರೆ. ನಾನು ಜಾಸ್ತಿ ಮಾತಾಡಲ್ಲ. ನಾನು ಇಲ್ಲಿರೋ ಶಾಸಕರು ಏನ್ ಹೇಳಲ್ಲ. ಶಾಸಕರು ಮನೆ ಕೂತ್ರೆ ತಾನೇ ಇವ್ರಿಗೆ ಹೋರಾಟದ ಮುಂಚೂಣಿ ಬರೋದು. ಇವರು ಇವ್ರು ಭದ್ರವಾಗಿ ಹೋರಾಟ ಮಾಡಿ ಅಂತ ಹೇಳಿ ಜನಗಳು ಕರ್ಕೊಂಡ್ಬಂದು ಯಾವ ಎಕ್ಸ್ಪ್ರೆಸ್ ಕ್ಯಾನಲ್ ಪೈಪ್ ಹಾಕಕ್ ಬರ್ತಾನೋ ಅಲ್ಲಿ ರೈತ ನನ್ನ ಪ್ರಾಣ ಬಿಡ್ತೇನೆ, ಪೈಪ್ ಹಾಕಕ್ ಬಿಡಲ್ಲ ಅಂತ ಹೇಳಿ ಕೂತ್ಕೊಳ್ಬೇಕು. ಯಾವ ಮಗ ಬರ್ತಾನೆ ನೋಡೋ ತಾಕತ್ತು. ಯಾವ ಸರ್ಕಾರ ಅದು? ಯಾವ ಪೊಲೀಸ್ನವರು? ಪೊಲೀಸ್ನವರು ರೈತರ ಮಕ್ಕಳಲ್ವಾ? ಈ ನಮ್ಮ ಜಿಲ್ಲೆಯಲ್ಲ ಪೊಲೀಸ್ನವರು. ಪೊಲೀಸರಿಗೆಲ್ಲ ನೀವು ಎದುರ್ಬೇಡ್ರಿ. ಅವ್ರೇನ್ ಮಾಡ್ತಾರೆ ಪೊಲೀಸ್ನವರು? ಸರ್ಕಾರ ಇರೋ ಕಡೆ ಇರ್ತಾರೆ ಅವರು. ನಾಳೆ ಈ ಸರ್ಕಾರದಲ್ಲಿ ಹಿಂದಿನ ಸರ್ಕಾರ ಕಾಂಗ್ರೆಸ್ ಜೆಡಿಎಸ್ ಸರ್ಕಾರ ಇದ್ದಾಗ ಅಪ್ರೂವ್ ಮಾಡಿದ್ರು. ಬಿಜೆಪಿ ಸರ್ಕಾರ ಯಡಿಯೂರಪ್ಪ ಮುಂದೆ ರದ್ದು ಮಾಡಾಕಿದ್ರು. ಈ ಸರ್ಕಾರ ಎರಡು ವರ್ಷ ಆಯುಸ್ ಮುಗಿದೋಗಿದೆ. ಈಗಲೇ ಆಗ Siddaramaiah versus D K war ನಡೀತಾ ಇದೆ. ಇನ್ನೊಂದು ತಿಂಗಳಲ್ಲಿ ಸರ್ಕಾರ ಪತನ ಆಗ್ಬಿಡುತ್ತೆ, ಗೊತ್ತಿಲ್ಲ ನಿಮ್ಗೆ. ನೀವು ಭದ್ರವಾಗಿ ಇಟ್ಕೊಳ್ರಿ. ನಾನು ಇವತ್ತು ಹೇಳ್ತಾ ಇದ್ದೇನೆ, ಈ ಸರ್ಕಾರ ಎರಡು ತಿಂಗಳು ಇರಲ್ಲ ಇದು. ಇದಕ್ಕೆ ಚರ್ಮಗೀತೆ ಡಿ ಕೆ ಶಿವಕುಮಾರ್ ಬರೀತಾರೆ. ನಾನು ಇವತ್ತು ನಮ್ಮ ಕಾರ್ಯಕರ್ತರಿಗೆ ಹೇಳೋದಿಷ್ಟೇ, ಹೋರಾಟಕ್ಕೆ ಇಳಿದಿದ್ದೇವೆ. ಇದನ್ನು ತಾತ್ವಿಕ ಅಂತ ತಗೊಂಡೋಗ್ಬೇಕು. ನೀವು ನೋಡಿದ್ರಲ್ಲ ಪೈಪ್, ಯಾವ ತರ ಪೈಪ್ ಅಂತ, ಒಂದು ಲಾರಿ ಹೋಗುವಂತ ಪೈಪ್ ಯಾವನಾರು ಹಾಕ್ತಾರೆ. ಕುಡಿಗಳಿಗೆ ರಾಮನಗರಕ್ಕೆ ನೀರು ತಗೊಳಕ್ಕೆ ಏನೋ ಒಂದು ಎರಡು ಅಡಿ ಮೂರು ಅಡಿ ಪೈಪ್ ಹಾಕ್ತಾರೆ. ಏನ್ರಿ ಪೈಪ್ ನೋಡಿದ್ರಿ? ಯಾರೋ ರೈತರು ಇರೋ ನೋಡಿದ್ರ ಪೈಪ್ನ? ಎರಡು ಲಾರಿ ಹೋಗ್ಬೋದು, ಎರಡು ಲಾರಿ ಹೋಗ್ಬೋದು ಅಂತ ಪೈಪ್ ಹಾಕ್ಬಿಟ್ಟು ನೀರು ತಗೊಂಡೋಗ್ತೀವಿ ಯಾರು ಬಿಡ್ತಾರ? ನಾನು ಹೇಳ್ತಾ ಇದ್ದೀನಿ ನಮ್ಮ ರೈತರಿಗೆ, ಪ್ರಾಣ ಬೇಕಾದ್ರೆ ಬಿಡ್ತೇವೆ. ಎಲ್ಲರೂ ಇಲ್ಲಿ ಬಂದಿರೋರು ಎಲ್ಲರೂ ಸಿದ್ದರಾಮಯ್ಯ ರಕ್ತದಲ್ಲಿ ಬರ್ದು ಕಳಿಸ್ಬೇಕು. ನೀವು ಕರ್ನಾಟಕ ರಾಜ್ಯವನ್ನು ಹಾಳು ಮಾಡಿದಾಯ್ತು, ಇವತ್ತು ನಮ್ಮ ತುಮಕೂರು ಜಿಲ್ಲೆ ಹಾಳು ಮಾಡೋಣ ಅಂತ ಹೇಳಿ ರಕ್ತದಲ್ಲಿ ಬರ್ದು ಕಳಿಸ್ಬೇಕು. ಈ ನಾಳೆ ಏನಾದ್ರೂ ನೀವು ದಮ್ಮಿದ್ರೆ, ನೀವೇನಾದ್ರೂ ತೊಡೆ ತಟ್ಟಿ ತಗೊಂಡೋಗ್ತೀವಿ ಅಂತ ಹೇಳಿದ್ರೆ, ಇಲ್ಲಿ ರಕ್ತಪಾತ ಆದ್ರೆ, ಸಾವುಗಳಾದ್ರೆ, ಕಾನೂನು ಸುವ್ಯವಸ್ಥೆ ಹಾಳಾದ್ರೆ ಅದಕ್ಕೆ ಡಿ ಕೆ ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯ ಕಾರಣ. ಮತ್ತೆ ಇಲ್ಲಿರುವಂತ ಕಾಂಗ್ರೆಸ್ ಏಳು ಶಾಸಕರು ನಮ್ಗೇನು ಆಗಿಲ್ಲ ಅಂತ ಕೂತಿದ್ರಲ್ಲ, ಯಾರೋ ಹೋರಾಟ ಮಾಡಿದ್ರು ಇಲ್ಲಿ. ವೈ ಕೆ ರಾಮಯ್ಯನವರು, ಲಕ್ಕಪ್ಪನವರು, ಶಿವಣ್ಣವರು, ಮತ್ತೆ ನಮ್ಮ ಮಲ್ಲಿಕಾರ್ಜುನವರು ಸಾಕಷ್ಟು ಜನ ಹೋರಾಟ ಮಾಡಿ ನೀರು ತಂದ್ರು. ಇವತ್ತು ಮಾಡಿ ತಂದಂತ ನೀರನ್ನ ನಾವು ಉಳಿಸ್ಕೊಂಡ್ರೆ ರಾಮನಗರ ಜಿಲ್ಲೆ ತಗೊಂಡು ನಮ್ಮ ಮಕ್ಕಳಿಗೆ ಏನ್ ಹೇಳೋದು? ನಮ್ಮ ಮಕ್ಕಳು ನಾಳೆ ಕೇಳ್ತಾರೆ, ಏನಪ್ಪಾ ನೀವೆಲ್ಲ ಓಟ್ ಹಾಕಿದ್ರು ಶಾಸಕರು ಏನ್ ಮಾಡ್ತಾ ಇದ್ದೀರಿ ಅಂತ ನಮ್ಮ ಮಕ್ಕಳಿಗೆ ಏನು ಉತ್ತರ ಕೊಡ್ಬೇಕು. ಅದಕ್ಕೆ ನಾನು ಇವತ್ತು ಎಲ್ಲರಿಗೂ ಹೇಳ್ತಾ ಇದ್ದೀನಿ, ನಮ್ಮ ರೈತರಿಗೆ ಹೋರಾಟ ಕರೆದಾಗ ಪಕ್ಷಾತೀತವಾಗಿ ತೊಡೆ ತಟ್ಟಿ ಪ್ರಾಣ ಇತಿಹಾಸವನ್ನ ಬರೀಬೇಕು. ತುಮಕೂರು ಜಿಲ್ಲೆಯವರು ಕಾಂಗ್ರೆಸ್ ಪಕ್ಷಕ್ಕೆ ಇತಿಹಾಸ ಬರೀಬೇಕು. ಮೋಸ ಮಾಡಿ ನೀರು ತಗೊಂಡೋದ್ರೆ ನಾವು ಪ್ರಾಣ ಕೊಡ್ತೇವೆ ಹೊರತು ನೀರನ್ನ ಬಿಡಲ್ಲ ಅನ್ನೋ ಒಂದು ಎಚ್ಚರಿಕೆಯ ಸಂದೇಶವನ್ನು ನಾವು ಕೊಡಬೇಕಾಗುತ್ತೆ. ಸುಮ್ಮನೆ ಹೋರಾಟ ಅಲ್ಲ ಇದು. ನಾನು ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ, ಡಿ ಕೆ ಶಿವಕುಮಾರ್ ತೊಡೆ ತಟ್ಟಿ ಹೇಳ್ತಾ ಇದ್ದೇನೆ, ನೀವು ತಾಕತ್ತಿದ್ರೆ ತಗೊಂಡು ನೀವು ಕಾವೇರಿ ನೋಡೋಣ. ನೀವು ಕೆಲಸ ಆಗಿರೋ ತಗೊಂಡೋಗಿ ಬೇರೆ ಬಿಡ್ತೀವಿ ನಾವು. ತುಮಕೂರು ಜಿಲ್ಲೆ ನಾವೇ ಕೆಲಸ ನೀವೇ ಕೆಲಸ ಬಿಡ್ತೀವಿ. ಅದರಿಂದ ಇವತ್ತು ನಾನು ಎಲ್ಲರೂ ಹೇಳ್ತಾ ಇದ್ದೇನೆ, ಹೋರಾಟಕ್ಕಿಲ್ದಾಗ ಜೀವ ಲೆಕ್ಕಿಸದೆ ನಾನೇ ಮೊದಲು ನಿಂತಿರ್ತೇನೆ. ನೀವು ಯಾವ ಕಡೆ ಗುಬ್ಬಿ ಅವರಲ್ಲಿ ಪೈಪ್ ಲೈನ್ ಆಗತ್ತಂದ್ರೆ ನಾವು ನಮ್ಮ ಇಲ್ಲಿ ನಿಂತಿರುವಂತವ್ರು ನಾವೇ ಫಸ್ಟ್ ನಿಂತಿರ್ತೇವೆ. ನೀವೆಲ್ಲರೂ ಧೈರ್ಯವಾಗಿ ಬರಬೇಕು, ಹೋರಾಟ ಮಾಡಬೇಕು, ಇದನ್ನ ಶಾಶ್ವತವಾಗಿ ಈ ಯೋಜನೆಯನ್ನ ರದ್ದು ಮಾಡಬೇಕು. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ.
ಎಂಟಿ ಕೃಷ್ಣಪ್ಪ ಮಾತನಾಡಿ, ನಾವು ಎಷ್ಟು ಬಾರಿ ಕೆನಾಲ್ ವಿರೋಧಿಸಿ ಪ್ರತಿಭಟನೆ ಮಾಡಿದ್ದೇವೆ. ಈ ಸರ್ಕಾರ ಪ್ರಜಾಪ್ರಭುತ್ವವನ್ನ ಕೊಲೆ ಮಾಡುತ್ತಿದೆ. ರಾಮನಗರ, ಚನ್ನಪಟ್ಟಣ ಭಾಗಕ್ಕೆ ಸತ್ಯಮಂಗಲದಿಂದ ಸಾವಿರ ಕೋಟಿ ಖರ್ಚು ಮಾಡಿ ಎಚ್ ಡಿ ಕುಮಾರಸ್ವಾಮಿಯವರು ನೀರು ತರಿಸಿದ್ದಾರೆ. ಆದರೂ ಎಕ್ಸ್ಪ್ರೆಸ್ ಕೆನಾಲ್ ಮಾಡುವುದರಿಂದ ನಮ್ಮ ರೈತರಿಗೆ ಕಷ್ಟವಾಗುತ್ತದೆ ಎಂದರು.
ಸಾಗರನಹಳ್ಳಿ ಗೇಟಿಂದ ನಾವು ಪಾದಯಾತ್ರೆ ಶುರು ಮಾಡಿದ್ವಿ. ಇದು ಮುಂಚೆನೆ ನಾವು ಅನೌನ್ಸ್ ಮಾಡಿದ್ವಿ. ಸುಮಾರು ಐದಾರು ತಿಂಗಳಿಂದ ನಾವು ವಿವಿಧ ಪ್ರತಿಭಟನೆ ಮಾಡ್ತಾ ಇದ್ರು ಸಹ ಈ ಸರ್ಕಾರ ಒಂದು ಕೆಟ್ಟ ಸರ್ಕಾರ. ಸರ್ಕಾರಕ್ಕೆ ಪ್ರಜಾಪ್ರಭುತ್ವ ಗೊತ್ತಿಲ್ಲ. ಪ್ರಜಾತಂತ್ರದ ಕೊಲೆ ಮಾಡೋದು ಬಿಟ್ರೆ, ಬರೀ ದುಡ್ಡು ಹೊಡೆಯೋದು ಬಿಟ್ರೆ ಇದೇನು ಈ ಸರ್ಕಾರ ಗೊತ್ತಿಲ್ಲ. ಇವತ್ತು ಮೂರು ಮೂರು ಟಿ ಎಂ ಸಿ ನೀರನ್ನ ಅಲಾಟ್ ಮಾಡಿದ್ದಾರೆ ಸರ್ಕಾರ, ಎಲ್ಲಿಗೆ? ಮಾಗಡಿ ಮತ್ತು ರಾಮನಗರಕ್ಕೆ. ಅದನ್ನ ನೀವು ಚಾನಲ್ ತೆಗೆದುಕೊಂಡು ಹೋಗಕ್ಕೆ ನಮ್ದೇನು ವಿರೋಧಿಲ್ಲ. ಅದು ಬಿಟ್ಟು ಹನ್ನೆರಡು ಅಡಿ ಹೈಟ್ ತಗೊಂಡೋಗಿ ಮಧ್ಯದಲ್ಲಿ ಎಪ್ಪತ್ತೈದು ಕಿಲೋಮೀಟರ್ ಹೊಡೆದ್ರೆ ನಮ್ಮ ರೈತರ ಕತೆ ಏನಾಗಬೇಕು? ಎಲ್ಲಾ ನೀರು ರಾಮನಗರ ಚನ್ನಪಟ್ಟಣಕ್ಕೆ ಹೋಗುತ್ತೆ. ಈಗಾಗಲೇ ರಾಮನಗರ, ಚನ್ನಪಟ್ಟಣ ಮತ್ತೆ ಕನಕಪುರ, ಮಾಗಡಿಗೆ ಸತ್ಯಾಗ್ರಹದಿಂದ ಸಾವಿರ ಕೋಟಿ ಖರ್ಚು ಮಾಡಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದಲ್ಲಿ ಮಾಡಿದ್ದಾರೆ. ಆದ್ರೂ ಸಹ ಇದನ್ನ ಎಕ್ಸ್ಪ್ರೆಸ್ ಲೈನ್ ತಗೊಂಡೋಗೋದ್ರಿಂದ ನಮ್ಮ ರೈತರಿಗೆ ತುಂಬಾ ತೊಂದರೆ ಆಗ್ತದೆ. ಅದಾಗಬಾರ್ದು ಅಂತ ಹೇಳ್ತಾ ಇದೀವಿ. ಇವತ್ತು ನೋಡಿ, ಸಾವಿರಾರು ಜನ ಪಾಪ ತಮ್ಮ ಕೆಲಸ ಬಿಟ್ಟು ಅಪರೂಪಕ್ಕೆ ಮಳೆ ನಿಂತಿದೆ, ರಾಗಿ ಬೆಳೆ ಬಂದಿದೆ, ಕುಯಿಸ್ಬೇಕು. ಆದ್ರೂ ಸಹ ಇವತ್ತು ನಮ್ಮ ರೈತರು ಅದನ್ನ ಬಿಟ್ಟು ಈಗ ಇವತ್ತೆಲ್ಲ ಇದು ನಮ್ಮ ಕಾಲ, ನಮ್ಗೆ ವಯಸ್ಸಾಯ್ತು, ಮುಂದೆ ಮಕ್ಕಳು ಮೊಮ್ಮಕ್ಕಳು ಈ ಸಮಾಜ ಏನಾಗ್ಬೇಕ್ರಿ ಅಲ್ವಾ? ಗಟ್ಟಿ ಜನ ನಾವು ಈ ಕನಕಪುರಕ್ಕೆಲ್ಲ ನಾವ್ ಎದುರೋ ಜನ ಎಲ್ಲ, ಇದಕ್ಕೆ ಯಾರು ನಾವು ತಲೆನೂ ಬಾಗೋದಿಲ್ಲ. ಕೂಡ್ಲೆ ಕೂಡ್ಲೆ ಏನಿದೆ ಆ ಎಕ್ಸ್ಪರ್ಟ್ ಚಾನೆಲ್ನ ನಿಲ್ಲಿಸ್ಬೇಕು. ನಿಲ್ಸೋವರೆಗೂ ಸಹ ನಮ್ಮ ಹೋರಾಟ ಇದೆ. ನಾವೇನು ಎದುರುಗಳಕ್ಕೆಲ್ಲ, ಹೋರಾಟ ನಮ್ಮ ಹಕ್ಕು.
ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಾಗಲೇ ಇದನ್ನು ಮಾಡಿದಂತೆ, ಈಗ ಅವರೇ ಮಾಡ್ತಾ ಇವ್ರೆ ಅಂತ ಹೇಳ್ಬಿಟ್ಟು ಆರೋಪ ಇದೆ ಸರ್.
ತಪ್ಪು ಕಲ್ ಅವರು ಡಿ ಕೆ ಶಿವಕುಮಾರ್ ಹಂಗ ಆಡ್ತಾನೆ. ಹಿಂದೆ ಇದೇ ಸರ್ಕಾರ ಮಾಡಿತ್ತು ಕ್ಯಾಬಿನೆಟ್ ನಲ್ಲಿ. ಆದ್ರೆ ಕುಮಾರಸ್ವಾಮಿ ಅವ್ರ ಕಾಲದ ಯಡಿಯೂರಪ್ಪನವರು ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗಿದ್ದಾಗ ವಜಾ ಮಾಡಿ ಸ್ಟಾಪ್ ಮಾಡಿದ್ರು. ಈಗ ಸುಮ್ಮನೆ ಸುಳ್ಳು ಹೇಳ್ತಾರೆ ಅವ್ರ ಮೇಲೆ. ಯಡಿಯೂರಪ್ಪನವ್ರು ಸ್ಟಾಪ್ ಮಾಡಿದ್ರು. ಆಕ್ಚುಲಿ ಅವರು ರೈತರ ಮಗ ಯಡಿಯೂರಪ್ಪ, ಇವ್ರಂಗೆ ಆ ತರ್ಲೆ ಪೋಲಿಗಳವರು, ರೈತರ ಮಗ, ಹಂಗಾಗಿ ರೈತರು ತೊಂದರೆ ಆಗ್ಬಾರ್ದು ಅಂತ ಮಾಡಿದ್ರು. ಇವತ್ತು ಅಪಬೋಲಿ ಆಟ ಆಡ್ತಾರೆ ಈ ಕಾಂಗ್ರೆಸ್ನವರು, ಮಾನ ಮರ್ಯಾದೆ ಇಲ್ಲ. ಹಂಗಾಗಿ ಕೂಡಲೇ ನಿಲ್ಲಿಸ್ಬೇಕು ಅಂತ ನಮ್ಮ ಹೋರಾಟ. ಅವ್ರು ಟಿ ಎಂ ಸಿ ತಗೊಂಡು ನೀರ ನಾವೇನು ಬಡಂದೀವ? ಈ ವರ್ಷ ಏಳು ಮಳೆಯಾಗಿದೆ, ನೀರ್ಗೇನ್ ಕೊರ್ತಿಲ್ಲ. ಅದ್ರ ಬದಲು ಅವ್ರಿಗೆ ತಾಕತ್ತಿದ್ರೆ ಡ್ಯಾಮಿಂದೆಲ್ಲ ಒಂದ್ ಚಾ ಇದನ್ನ ಮಾಡ್ಕೊಂಡು ಹೋಗ್ಲಿ ಪೈಪ್ ಲೈನ್, ನಾವೇನ್ ಬಣ ಅಂತೀವ? ನಮ್ಮ ತುಮಕೂರು ಜಿಲ್ಲೆ ರೈತರ ಹೊಟ್ಟೆ ಮೇಲೆ ಯಾಕ್ರಿ ಹೊಡಿತೀವಿ?
ಮಸಾಲೆ ಜೈರಾಮ್ ಮಾತನಾಡಿ, ಕಾಂಗ್ರೆಸ್ನವರು ಎಲ್ಲಾ ಭಾಗ್ಯವನ್ನು ಕೊಟ್ಟರು, ಈಗ ಹೇಮಾವತಿ ಆತ್ಮಹತ್ಯೆ ಭಾಗ್ಯವನ್ನು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೊಟ್ಟು ಬಿಡಲಿ ಎಂದು ಕಾಂಗ್ರೆಸ್ ವಿರುದ್ಧ ಕಿಡಿಕಾರಿದರು.
ಹೇಮಾವತಿ ಚಾನೆಲ್ನ ಹೋರಾಟಗಾರರೇ, ಇವತ್ತು ನಾವು ನಮ್ಮ ಗುಬ್ಬಿಲಿರ್ತಕ್ಕಂಥ ದಿಲೀಪಣ್ಣ, ನಾಗರಾಜಣ್ಣ, ಎಂ ಪಿ ಕೃಷ್ಣಪ್ಪಣ್ಣ, ಸುರೇಶ್ ಗೌಡು, ಜ್ಯೋತಿ ಗಣೇಶರು ಮತ್ತು ಸೊಗಡು ಶಿವಣ್ಣವರು, ಏನು ನಮ್ಮ ಚಿಕ್ಕಕಣ್ಣಿಂದ ಬಾಬಣ್ಣವರು, ಶಾಂತಕುಮಾರ್ ಅವರು, ಸುಮಾರು ಜನ ನಾವು ಇವತ್ತು ಏನು ಇರ್ತಕ್ಕಂಥ ಸಾಗರಹಳ್ಳಿ ಗೇಟಿಂದ ತುಮಕೂರಿನ ಪಾದಯಾತ್ರೆಗೆ ಚಾಲನೆ ಕೊಟ್ಟಿದ್ದೀವಿ. ಇವತ್ತು ಮುಂದಿನ ದಿನಗಳ ಪಾದಯಾತ್ರೆ ಏನು ತುಮಕೂರಿಗೆ ಕಡೆ ಆಗಲ್ಲ, ತುಮಕೂರಿಂದ ವಿಧಾನಸೌಧ ತಲುಪರು ತಲುಪೋದು ಹೇಳೋಕ್ಕಾಗಲ್ಲ. ವಿಧಾನಸೌಧ ಮುಖ್ಯ ಹಾಕೋ ಕಾರ್ಯಕ್ರಮ ಮಾಡಬೇಕು ಅಂತ ಈಗಾಗಲೇ ನಾವು ರೂಪುರೇಷ ನಿರ್ಧಾರ ಮಾಡ್ತಾ ಇದ್ವಿ. ಇವತ್ತು ನಮ್ಮ ಪ್ರತಿಷ್ಠೆ ಪ್ರಶ್ನೆ ಆಗಿದೆ ಇದು. ನಮ್ಮ ರೈತರನ್ನ ಏನಿರ್ತಕ್ಕಂಥ ನಮ್ಮ ರೈತರಿಗೆ ಇವತ್ತು ಅವರು ವಿಷ ಉಣಿಸ್ತಾ ಇದ್ದಾರೆ. ಎಲ್ಲ ಭಾಗ್ಯನೂ ಕೊಟ್ಟರು, ಈಗ ಇದೊಂದು ಆತ್ಮಹತ್ಯೆ ಭಾಗ್ಯವನ್ನು ಕೊಡೋಕೆ ಮಾಡಿದ್ದಾರೆ. ತುಮಕೂರು ಜಿಲ್ಲೆಗೆ ರೈತರ ಆತ್ಮಹತ್ಯೆ ಭಾಗ್ಯ ಅಂತ ಒಂದು ಅನೌನ್ಸ್ ಮಾಡಿಬಿಟ್ರೆ ಒಳ್ಳೇದು ಅನ್ಸುತ್ತೆ. ನಮ್ಮ ತುಮಕೂರು ಜಿಲ್ಲೆ ಉಸ್ತುವಾರಿ ಮಂತ್ರಿಗಳಂತ ಪರಮೇಶ್ವರು ಅನೌನ್ಸ್ ಮಾಡಿಬಿಡ್ಲಿ, ಇದೊಂದು ಭಾಗ್ಯ ಕೊಟ್ಟಿದ್ದೀವಿ, ಹೇಮಾವತಿ ನೀರು ಬಿಡೋದ್ಮೇಲೆ ನಿಮ್ಗೊಂದು ಆತ್ಮಹತ್ಯೆ ಭಾಗ್ಯ ಅಂತ ಹೇಳಿ ಕೊಟ್ಬಿಡ್ಲಿ. ಯಾಕಂದರೆ ಇವತ್ತು ರೈತರ ಮಕ್ಕಳಿಗೆ ವಿಷ ಹಾಕೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇವತ್ತು ಅವ್ರನ್ನೇನು ನೀರು ತೊಗೊಂಡೋಗ್ಬೇಡಿದ್ದು ಯಾರು ಹೇಳ್ತಾರೆ ತುರೆ ತುಮಕೂರು ತುಮಕೂರು ಕುಡಿಗಳಿಗೆ ಕುಡಿಗಳಿಗೆ ಎಲ್ಲ ಐದಾರು ವರ್ಷ ನೀರು ಹರಿತಾ ಇದೆ, ಯಾವುದೇ ಅಡಚಣೆ ಇಲ್ಲದೆ ಅವರಿಗೆ ಏನು ತೃಪ್ತಿದಾಯಕವಾಗಿ ನೀರು ಹರಿದಿದೆ. ಯಾವುದೇ ತೊಂದರೆ ಇದೆ ಹೋರಾಟ ಮಾಡಲಿ, ಯಾವುದೂ ತೊಂದರೆ ಇಲ್ಲ.
ಅವ್ರಿಗೆ ಮೂರು ಟಿ ಎಮ್ ಸಿ ನೀರು ಕೊಟ್ಟಾಗಿದೆ, ತೊಗೊಂಡಿದ್ದಾರೆ. ಕುಣಿಗಲ್ ತುಂಬಿದೆ, ಮರ್ಕಂಡು ತುಂಬಿದೆ, ಮತ್ತು ಬಂಗ್ಲಾ ಜಲಾಶಯ ತುಂಬಿದೆ, ಕೊತ್ತಗೆರೆ ಜಲಾಶಯ ತುಂಬಿದೆ, ಎಲ್ಲ ತುಂಬವೆ. ಯಾಕೆ ಹೋರಾಟ ಮಾಡ್ತಾರೆ ಇದನ್ನ? ಯಾಕೆ ಅಂದರೆ ತಗೊಂಡೋಗ್ಲಿ, ಏನು ಇರ್ತಕ್ಕಂಥ ನಾಲೆ ಅಗ್ಲೀಕರಣ ಮಾಡಿ ನಮ್ಮ ಸರ್ಕಾರ ಇದ್ದಾಗ ಶ್ರೀಮಾನ್ ಯಡಿಯೂರಪ್ಪನವರು ಒಂದು ಮಾಡಿದ್ರು. ಅದಕ್ಕಿಂತ ಮುಂಚೆನೇ ಎರಡು ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ಚಾನಲ್ ಸ್ಯಾಂಕ್ಷನ್ ಆಯಿತು. ಇದು ಏನು ಎಕ್ಸ್ಪ್ರೆಸ್ ಕ್ಯಾನಲ್ ಅವಾಗ ಕ್ಯಾನ್ಸಲ್ ಮಾಡಿ ನಮ್ಮ ಮಾಧುಸ್ವಾಮಿಯವರು ಮತ್ತು ನಮ್ಮ ಯಡಿಯೂರಪ್ಪ ಮುಖ್ಯಮಂತ್ರಿ ಕ್ಯಾನ್ಸಲ್ ಮಾಡಿ ಅದು ಆರುನೂರು ಕೋಟಿಗೆ ಸಾವಿರದ ನೂರು ಕೋಟಿ ಹಾಕಿ ಅಗಲೀಕರಣ ಮಾಡಿ ಈಗ ನೀರು ಚೆನ್ನಾಗಿ ಬರ್ತಾ ಇದೆ. ಏನು ಸಾವಿರದ ಎಂಟುನೂರು ಕ್ಯೂಸಸ್ ನೀರು ಬರ್ತಾ ಇತ್ತು, ಈಗ ಸಾವಿರದ ಆರುನೂರು ಸಾವಿರದ ಏಳ್ನೂರು ಕ್ಯೂಸಸ್ ನಾವು ಡ್ರಾ ಮಾಡ್ಕೊತಾ ಇದ್ದೀವಿ. ಈಗ ಆ ಥರ ಮಾಡ್ಕೊಂಡೋಗ್ಲಿ, ಅಗಲೀಕರಣ ಮಾಡಿ ಏನು ಆರುನೂರೈವತ್ತು ಕೋಟಿ ಆಗಿದ್ರೆ ಇನ್ನೂ ಮುನ್ನೂರು ಕೋಟಿ ಮಾಡಿ ಇಪ್ಪತ್ತಾರನೇ ಏನು ಚಾನಲ್ ಇತ್ತು, ಇಪ್ಪತ್ತಾರನೇ ತೂಬಿಂದ ಅಗಲೀಕರಣ ಮಾಡ್ಕೊಂಡು ಕುಣಿಗಲ್ ನೀರು ತಗೊಂಡೋಗಿ. ನಮ್ಗೆ ಅಭ್ಯಂತರ ಇಲ್ಲ, ಕುಣಿಗಲ್ ನೀರು ಕೊಡೋ ಅಂತ ಯಾರು ಹೇಳ್ತಾ ಇಲ್ಲ, ಅವರು ಯಾರು ಲೀಡರ್ ಹೇಳ್ತಾ ನಾಯಕರು ಹೇಳ್ತಾ ಇಲ್ಲ. ನಮಗೆ ಏನು ನೈಸರ್ಗಿಕವಾಗಿರ್ತಕ್ಕಂಥ ನಾಲೆಗಳೆಲ್ಲ ನೀರು ಏನು ಚಾನಲ್ಗಳು ಪೈಪ್ ಲೈನ್ ತೊಗೊಳೋ ಬದಲಿಗೆ ನಾವು ಇದ್ಲಲ್ಲಿ, ಯಾಕೆ ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಯಾಕೆ ಅದರ್ದಾಗ ಇರ್ತಕ್ಕಂಥ ಅಂತರ್ಜಲ ಅಭಿವೃದ್ಧಿ ಆಗ್ತದೆ, ಏನು ದನ ಕರಿಗಳಿಗೂ ಇರ್ತಕ್ಕಂಥ ಕಟ್ಟೆ ಕೆರೆಗಳು ತುಂಬ್ತವೆ. ಇವ್ರು ಕೆಳಗಡೆ ನೆಲದೊಳಗೆ ತೊಗೊಂಡೋಗ್ಬಿಟ್ರೆ ಎಷ್ಟು ರೈತರಿಗೆ ಅನಾನುಕೂಲ ಆಗುತ್ತೆ, ಎಷ್ಟು ಗಿಡಗಳು ಹೋಗುತ್ತೆ ರೈತರದ್ದು. ಇವತ್ತು ಇವತ್ತಿರ್ತಕ್ಕಂಥ ಏನು ತೆಂಗಿನ ಗಿಡ, ಅಡಿಕೆ ಗಿಡ, ರೋಡ್ಗಳು ಎಲ್ಲ ಹೋಗ್ತವೆ. ಈಗ ಒಂದು ಊರಿಗೋಸ್ಕರ ನೂರು ಊರು ಹಾಳು ಮಾಡಬೇಕು ಅಂತ ಯಾವ ನ್ಯಾಯ ಇದು? ಇದು ಮಾಡ್ತಿರ್ತಕ್ಕಂಥದ್ದು ಅವೈಜ್ಞಾನಿಕ ಚಾನಲ್ನ ನಿಲ್ಲಿಸ್ಬೇಕು. ಎಕ್ಸ್ಪ್ರೆಸ್ ಕ್ಯಾನಲ್ ಚಾನಲ್ಲು ವಾಪಸ್ ತೊಗೊಂಡಿದ್ದೀವಿ, ಅದ್ರ ಹಣ ವಾಪಸ್ ತೊಗೊಂಡಿದ್ದೀವಿ, ಅದನ್ನ ಮಾಡಿ ಮಾಡೋಣ ಅನ್ನೋ ಗಂಟ ನಾವು ಹೋರಾಟ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ನಮ್ಮ ರಕ್ತ ಕೊಟ್ಟರು ಕೊಡ್ತೀವಿ, ಯಾವುದೇ ಕಾರಣಕ್ಕೂ ಹೇಮಾವತಿ ನೀರು ಇಲ್ಲಿಂದ ಹರಿಯಕ್ಕೆ ಬಿಡೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ ನಾವು. ಅವ್ರಿಗೆ ದಯವಿಟ್ಟು ಇರ್ತಕ್ಕಂಥ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಉಸ್ತುವಾರಿ ಮಂತ್ರಿಗಳು ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ ಇರ್ತಕ್ಕಂಥ ನಮ್ಮ ತುಮಕೂರು ಜಿಲ್ಲೆಯ ರೈತರುಗಳಿಗೆ ವಿಷ ಉಣಿಸ್ಬೇಡಿ. ದಯವಿಟ್ಟು ಕೈ ಮುಗಿದು ವಿಷದ ಬಗ್ಗೆ ಕೊಡಬೇಡಿ, ಎಲ್ಲ ಬಗ್ಗೆ ಕೊಟ್ಟಿದ್ದೀರಾ, ದಯವಿಟ್ಟು ಅವ್ರು ಬದುಕಾಗಿ ಕೊಡಿ. ಇನ್ನು ಮುಂದಕ್ಕೆ ಇದು ಹೋಗ್ತಿದ್ರೆ ಇನ್ನು ಮುಗೀತು ನಮ್ಮ ಕತೆ. ಇನ್ನೇನು ಇವತ್ತು ಎಪ್ಪತ್ತನೇ ಚಾನಲಿಂದ ಹೋಗ್ಬಿಟ್ರೆ ನೀರು ಈ ಕಡೆ ಇರ್ತಕ್ಕಂಥ ನಮ್ಮ ಗುಬ್ಬಿ ತಾಲೂಕಿಗೆ ಜಾಸ್ತಿ ಹೊಡ್ತಾ ಬಿಡ್ತಾ ಇರ್ತದೆ ಗುಬ್ಬಿ ತಾಲೂಕಲ್ಲಿ. ದಯವಿಟ್ಟು ಕೂಡಲೇ ಅವ್ರ ನಿರ್ಧಾರ ಬದಲಾವಣೆ ಮಾಡ್ಕೊಂಡು ಈ ಒಂದು ಆಗ್ತಕ್ಕಂಥ ಏನು ಕಾಮಗಾರಿ ನಿಲ್ಲಿಸಬೇಕು ಅಂತ ನಾವಿವತ್ತು ಎಲ್ಲರೂ ಸೇರಿ ಇವತ್ತು ಪ್ರತಿಭಟನೆ ಮಾಡ್ತಾರೆ. ಇವತ್ತು ನಾವೇನು ಸಾಗರನಹಳ್ಳಿಯಿಂದ ತುಮಕೂರು ಪ್ರತಿಭಟನೆ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ವಿಧಾನಸೌಧ ಮುತ್ತಿಗೆ ಹಾಕೋ ಕಾರ್ಯಕ್ರಮ ನಾವೆಲ್ಲ ಲೀಡರ್ಗಳು ಸೇರಿ ಮಾತಾಡ್ಕೊಂಡು ತೀರ್ಮಾನ ಮಾಡ್ತೀವಿ ಹೇಳಕ್ಕೆ ಇಷ್ಟಪಡ್ತೀನಿ.
ಪಾದಯಾತ್ರೆ ವೇಳೆ ತುರುವೇಕೆರೆ ಶಾಸಕ ಎಂಟಿ ಕೃಷ್ಣಪ್ಪ ಕುಣಿದು ಕುಪ್ಪಳಿಸಿದರೆ ಮಸಾಲೆ ಜಯರಾಂ ತಮಟೆ ಬಾರಿಸಿದರು.
ಈ ಸಂದರ್ಭದಲ್ಲಿ ತುರುವೇಕೆರೆ ಶಾಸಕ ಎಂಟಿ ಕೃಷ್ಣಪ್ಪ ಹಾಗೂ ಸ್ವಾಮೀಜಿಗಳು ಸೊಗಡು ಶಿವಣ್ಣ, ಶಾಸಕ ಜ್ಯೋತಿ ಗಣೇಶ್, ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು, ಮುಖಂಡರು, ಸಾರ್ವಜನಿಕರು ಉಪಸ್ಥಿತರಿದ್ದರು. ತುಮಕೂರಿನ ಹೆಸರಾಂತ ವಿದ್ಯಾನಿಧಿ ಪದವಿ ಪೂರ್ವ ಕಾಲೇಜಿನಲ್ಲಿ ತುಮಕೂರು ಶಾಲಾ ಶಿಕ್ಷಣ ಇಲಾಖೆ, ತುಮಕೂರು ಜಿಲ್ಲಾ ಭೌತಶಾಸ್ತ್ರ ಉಪನ್ಯಾಸಕರ ವೇದಿಕೆ ಸಹಯೋಗದಲ್ಲಿ ಭೌತಶಾಸ್ತ್ರ ವಿಷಯದ ಶೈಕ್ಷಣಿಕ ಕಾರ್ಯಾಗಾರ ಭೌತಶಾಸ್ತ್ರ ಕೈಬಿಡಿ ಬಿಡುಗಡೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ವಿದ್ಯಾನಿಧಿ ಕಾಲೇಜಿನ ಕಾರ್ಯದರ್ಶಿ ಪ್ರದೀಪ್ ಕುಮಾರ್ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ವೇಳೆ ವಿದ್ಯಾನಿಧಿ ಕಾಲೇಜಿನ ಕಾರ್ಯದರ್ಶಿ ಪ್ರದೀಪ್ ಕುಮಾರ್ ಮಾತನಾಡಿ, ವಿದ್ಯಾನಿಧಿ ಪದವಿ ಪೂರ್ವ ಕಾಲೇಜಿನಲ್ಲಿ ನಡೆಯುತ್ತಿರುವ ಶೈಕ್ಷಣಿಕ ಕಾರ್ಯಾಗಾರ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಎಲ್ಲ ಇನ್ನೂರು ಭೌತಶಾಸ್ತ್ರ ಶಿಕ್ಷಕರು ಹಾಜರಿದ್ದಾರೆ. ಬೆಂಗಳೂರಿನ ಎಲ್ಲ ನುರಿತ ಶಿಕ್ಷಕರನ್ನು ಕರೆಸಿ ಕಾರ್ಯಾಗಾರವನ್ನ ನಡೆಸಲಾಗುತ್ತಿದೆ. ಈ ವೇಳೆ ಭೌತಶಾಸ್ತ್ರ ಕೈಪಿಡಿ ಬಿಡುಗಡೆ ಮಾಡಿದ್ದು, ಇದರಲ್ಲಿ ಪ್ರಶ್ನೆ ಪತ್ರಿಕೆ ಇದ್ದು ವಿದ್ಯಾರ್ಥಿಗಳು ಸದುಪಯೋಗಪಡಿಸಿಕೊಳ್ಳಬೇಕು ಎಂದರು. ಈ ಸಂದರ್ಭದಲ್ಲಿ ಕೃಷ್ಣಮೂರ್ತಿ, ಪ್ರಾಂಶುಪಾಲರು ಹಾಗೂ ಕೋಶ ಅಧ್ಯಕ್ಷರು, ತುಮಕೂರು ಜಿಲ್ಲಾ ಪ್ರಾಂಶುಪಾಲ ಸಂಘ, ಡಾಕ್ಟರ್ ಬಾಲಗುರುಮೂರ್ತಿ, ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ಪ್ರಭಾಕರ ರೆಡ್ಡಿ ಅಧ್ಯಕ್ಷರು, ಜಿಲ್ಲಾ ಪ್ರಾಚಾರ್ಯ ಸಂಘ, ಕೃಷ್ಣಕುಮಾರ್ ಜೆಸಿ ಹಿರಿಯ ಉಪನ್ಯಾಸಕರು, ಎಚ್ವಿ ನಂಜುಂಡಯ್ಯ ಸ್ಮಾರಕ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಮಲ್ಲೇಶ್ವರಂ, ಬೆಂಗಳೂರು ಹಾಗೂ ವಿದ್ಯಾನಿಧಿ ಪದವಿ ಪೂರ್ವ ಕಾಲೇಜಿನ ಶಿಕ್ಷಕ ವೃಂದ, ಸಿಬ್ಬಂದಿ ಉಪಸ್ಥಿತರಿದ್ದರು.
ಸಿ ವಿರವರೇ ಆ್ಯಂಡ್ ಪ್ರಭಾಕರ್ ರೆಡ್ಡಿ ಅವರು, chairman of this forum Lokanath and treasurer of this forum K Srinivasa Murthy, and we have all the resource persons on the dais. ಎಲ್ಲಿದೆ ಅವ್ರ ಹೆಸರು? ರಿಸೋರ್ಸ್ ಪರ್ಸನ್ಸ್ ಯಾ ಶ್ರೀನಿವಾಸ್. ಜಗತ್ತಿನ ಇವತ್ತಿನ ಕಾಂಪಿಟೇಷನ್ ವರ್ಲ್ಡಲ್ಲಿ ನಾವು ಎಲ್ಲಿದ್ದೀವಿ? ನಾವು ಅಂದರೆ ಮೇಸ್ಟ್ರುಗಳು. ನಾವು ನಮ್ಮ ಮಕ್ಕಳ ಎಫಿಷಿಯನ್ಸಿ, ಕಾಂಪಿಟೆನ್ಸ್ ಲೆವೆಲ್ ಹೇಗಿದೆ, ಅವರ I Q level ಹೇಗಿದೆ, ನಾವೆಲ್ಲ ಬೆಳಕನ್ನು ಕೊಡ್ತಾ ಇದ್ದೀವಾ ಇಲ್ವಾ ಅನ್ನುವಂಥದ್ದನ್ನು ಒಂದು ಸಣ್ಣ ಮೆಲುಕು ಹಾಕಬೇಕು. ಈ ಸ ಈ ಕಾರಣಕ್ಕೆ ನಾನು I used to go all the colleges, all the talukas, where I would interact all the principals, again all the talukas with lecturers, and now third round will be with the students. Definitely I will visit all colleges.
All the parts, nooks and corners of the district. I know very well, pretty well. Science, science teachers, they enjoy a kind of reputation. Oh, science lecturer. It's true indeed, you should have produced doctors, engineers, professionals, what not, and also good teachers. ಬಹಳ ದೊಡ್ಡ ಕಾಂಟ್ರಿಬ್ಯೂಷನ್ ಕೊಡುವಂಥ ದೊಡ್ಡ ಫ್ಯಾಕಲ್ಟಿ ಸೈನ್ಸಲ್ಲಿ. That was that the reason I always I always look at the science fraternity with all honour. ಆದರೆ ಏನಾಗಿದೆ present system, when we look into the results, when you look at the results of different colleges from different talukas, ಇದು very disheartening. It's very disturbing, quite pathetic. ಎರಡು ವರ್ಷ ಪಾಠ ಮಾಡಿ, two years continuously you you'll be with the student, you are with the students. ಅವರು ಮಿಸ್ರಬಲ್ ಆಗಿ ಒಂದು ಪಾಸಿಂಗ್ ಮಾರ್ಕ್ಸ್ ತಗೊಳ್ಳದೆ ಫೇಲ್ ಆಗೋಗ್ಬಿಡ್ತಾರೆ, ಮತ್ತು ಅವ್ರ ಎಜುಕೇಷನ್ ಡ್ರಾಪ್ ಔಟ್ಸ್ ಆಗ್ತಾರೆ. ಡಾಕ್ಟರ್ ಆಗಬೇಕಾಗಿರೋ ಹುಡುಗ ಎಲ್ಲ ಕೂಲಿ ಕೆಲಸಕ್ಕೆ ಹೋಗ್ತಾನೆ, ಇಂಜಿನಿಯರ್ ಆಗಬೇಕಾಗಿರುವಂಥ ಒಂದು ಸ್ಪ್ಯಾನರ್ ಇಟ್ಕೊಂಡು ಎಲ್ಲ ಒಂದು ಗರಾಜಲ್ಲಿ ಇರ್ತಾನೆ. ಆ ದುರಂತಕ್ಕೆ ನಾವೆಲ್ಲ ತಳ್ತಾ ಇದ್ದೀವಿ ಇವತ್ತು. ಆದರೆ ನಮ್ಮ ಮಕ್ಕಳನ್ನ ಮಾತ್ರ ಒಳ್ಳೆ ಕಾಲೇಜಲ್ಲಿ ಎಜುಕೇಷನ್ ಕೊಡಿಸಿ, ಹೇಗಿರ್ಬೇಕು ಕಾಲೇಜ್, ನನ್ನ ಮಗ ಓದುವಂಥ ಕಾಲೇಜು, ಅವನಿಗೇನು ಅಮ್ಯುನಿಟೀಸ್ ಬೇಕು, ಫೆಸಿಲಿಟೀಸ್ ಬೇಕು ಅಂತೆಲ್ಲ ಅವನ ಹೆಸರಲ್ಲಿ rather we are building our life. ಇಲ್ಲಿ ಸೇರುವಂಥದ್ದು ಒಂದು ಪ್ರಾಮಾಣಿಕವಾಗಿ ನಾವು, ನಾನಿವತ್ತು ಈ ನಾನು ಹೇಳಿದೆ ಅವ್ರಿಗೆ ಯಾವ ಸನ್ ಭಾಳಷ್ಟು ಮೂಗಿಂತ ಮೂಗ್ತಿನೇ ಭಾರ ಆಗಬಾರ್ದು, ಫಂಕ್ಷನ್ನೇ ಭಾರಿ ದೊಡ್ಡದಾಗಿ ರೆಟಾರಿಕಲ್ ಆಗಬಾರ್ದು. ನಿಮಗೊಂದು ಕ್ಷಣ, ಒಂದು ಅರ್ಧ ಒಂದು ಅರ್ಧ ಗಂಟೆ ಎವ್ರಿ ಒನ್ should feel, ಇಲ್ಲಿಂದ ಹೋದ್ಮೇಲೆ ಕಾಲೇಜಲ್ಲಿ what is my role.
Into Vidyanidhi P U ಕಾಲೇಜಿನಲ್ಲಿ ಫಿಸಿಕ್ಸ್ ವರ್ಕ್ಶಾಪ್ ಕಾರ್ಯಾಗಾರ ಪ್ರೀ ಯೂನಿವರ್ಸಿಟಿ ಬೋರ್ಡಿಂದ ನಡೀತಾ ಇದೆ. ಡಿಸ್ಟಿಕ್ಕಲ್ಲಿರೋ ಎಲ್ಲ ಫಿಸಿಕ್ಸ್ ಟೀಚರ್ಸು ಈ ವರ್ಕ್ಶಾಪಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಸುಮಾರು ಇನ್ನೂರು ಜನ teachers, two hundred teachers are participating in this workshop. ಇದರ ಇನಾಗ್ರೇಷನ್ ಇವಾಗ ತಾನೇ ಆಗಿದೆ. ಮಕ್ಕಳ ಎಕ್ಸಾಮಿನೇಷನ್ ಫಲವಾಗಿ ಒಂದು ಕೈಪಿಡಿಯನ್ನು ಕೂಡ, ಒಂದು ಬ್ಲೂ ಪ್ರಿಂಟ್ ಎಕ್ಸಾಮಿನೇಷನ್ ಯಾವ ರೀತಿ ಬರುತ್ತೆ, ಆಮೇಲೆ ಆರು ಟೈಪ್ ಆಫ್ ಕ್ವಶನ್ ಪೇಪರ್ ಒಂದು ಕೈಪಿಡಿ ಕೂಡ ಈಗ ತಾನೇ ನಾವು ಇನಾಗ್ರೇಷನ್ನಲ್ಲಿ ನಾವು ಬಿಡುಗಡೆ ಕೂಡ ಮಾಡಿದ್ದೀವಿ. ಅದನ್ನು ಎಲ್ಲ ವಿದ್ಯಾರ್ಥಿಗಳು ಉಪಯೋಗ ಮಾಡಬೇಕು. ಆಮೇಲೆ ಟೀಚರ್ಸ್ ವರ್ಕ್ಶಾಪ್, ಎಕ್ಸ್ಪರ್ಟ್ ಟೀಚರ್ಸ್ಗಳು ಬ್ಯಾಂಗ್ಳೂರಿಂದ ರಿಸೋರ್ಸ್ ಪೀಪಲ್ಗಳು ಇವತ್ತು ಬಂದಿದ್ದಾರೆ. And it is going to be interactive session for the teachers. ಅಂದರೆ ಟೀಚರ್ಸ್ ಜೊತೆಗೆ ವರ್ಕ್ಶಾಪ್ಗಳನ್ನ ಫಿಸಿಕ್ಸ್ ಸಬ್ಜೆಕ್ಟಲ್ಲಿ ವರ್ಕ್ಶಾಪ್ ಮಾಡ್ತಾ ಇದ್ದಾರೆ. ಈ ಒಂದು ವರ್ಕ್ಶಾಪ್ನ ವಿದ್ಯಾನಿಧಿ ಪಿ ಯು ಕಾಲೇಜ್ನಲ್ಲಿ ಎರಡು ದಿನ ಕಾರ್ಯಾಗಾರ ನಡೀತಾ ಇದೆ.
ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ ಬಾಣಂತಿಯರ ಸಾವು ಪ್ರಕರಣ ಸಂಬಂಧ ಈಗಾಗಲೇ ಕ್ರಮ ಕೈಗೊಂಡಿದ್ದೇವೆ, ಮುಂದೆಯೂ ಕ್ರಮ ಕೈಗೊಳ್ಳುತ್ತೇವೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದ್ದಾರೆ. ಕೊಳ್ಳೇಗಾಲ ತಾಲೂಕಿನ ನರಿಪುರ ಹೆಲಿಪ್ಯಾಡ್ನಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ ಬಾಣಂತಿಯರು ಮೃತಪಟ್ಟಿರುವ ಸಂಬಂಧ ನಾನು ಈಗಾಗಲೇ ಮೀಟಿಂಗ್ ಮಾಡಿದ್ದೆ. ಇವತ್ತು ಆರೋಗ್ಯ ಸಚಿವರು ಮತ್ತು ಇಲಾಖೆ ಅಧಿಕಾರಿಗಳು ಅಲ್ಲಿಗೆ ಹೋಗುತ್ತಿದ್ದಾರೆ ಎಂದು ಹೇಳಿದರು. ಔಷಧಿ ಸರಿಯಿಲ್ಲ ಎಂದು ಡ್ರಗ್ ಕಂಟ್ರೋಲರ್ನ ಅಮಾನತು ಮಾಡಿದ್ದೇವೆ. ಔಷಧಿ ವಿತರಣೆ ಮಾಡಿದವರನ್ನ ಕಪ್ಪು ಪಟ್ಟಿಗೆ ಹಾಕಿದ್ದೇವೆ. ಜೊತೆಗೆ ಒಂದು ಕಮಿಟಿ ಕೂಡ ಮಾಡಿದ್ದೆವು. ಅವರಿಗೆ ವರದಿ ಕೊಡಲು ಹೇಳಿದ್ದೇವೆ. ಅವರು ವರದಿ ಕೊಟ್ಟ ಮೇಲೆ ಯಾರು ತಪ್ಪಿತಸ್ಥರು ಇದ್ದಾರೋ ಅವರ ಮೇಲೆ ಕ್ರಮ ಕೈಗೊಳ್ಳುತ್ತೇವೆ. ಈಗಾಗಲೇ ಕ್ರಮ ತೆಗೆದುಕೊಂಡಿದ್ದೇವೆ, ಮುಂದೆಯೂ ತೆಗೆದುಕೊಳ್ಳುತ್ತೇವೆ ಎಂದರು. ಬಳ್ಳಾರಿಯಲ್ಲಿ ಬಾಣಂತಿಯರ ಸರಣಿ ಸಾವು ಹಿನ್ನೆಲೆ ಲೋಕಾಯುಕ್ತ ಅಧಿಕಾರಿಗಳು ಜಿಲ್ಲಾಸ್ಪತ್ರೆ ಹಾಗೂ ಬಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಲೋಕಾಯುಕ್ತ ಎಸ್ಪಿ ಸಿದ್ದರಾಜು ನೇತೃತ್ವದಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಲೋಕಾಯುಕ್ತ ಸಿಬ್ಬಂದಿ ಭೇಟಿ ನೀಡಿದ್ದಾರೆ. ಬಳ್ಳಾರಿ, ಹೊಸಪೇಟೆ ಜಿಲ್ಲೆಯ ಲೋಕಾಯುಕ್ತ ಅಧಿಕಾರಿಗಳು ಆಗಮಿಸಿದ್ದಾರೆ. ಬಾಣಂತಿಯರ ಸರಣಿ ಸಾವಿನ ಬಗ್ಗೆ ಲೋಕಾಯುಕ್ತ ಇಲಾಖೆ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡಿದೆ. ಜಿಲ್ಲಾಸ್ಪತ್ರೆ ಮತ್ತು ಬಿಮ್ಸ್ಗೆ ಪ್ರತ್ಯೇಕ ತಂಡಗಳಲ್ಲಿ ಭೇಟಿ ನೀಡಿದ್ದು ಬಾಣಂತಿಯರ ಸಾವಿನ ಕುರಿತು ತನಿಖೆ ಕೈಗೊಂಡಿದ್ದಾರೆ. ಹೆರಿಗೆ, ಐಸಿಯು, ಔಷಧಿ ದಾಸ್ತಾನು ಉಗ್ರಾಣಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಕರ್ತವ್ಯ ಲೋಪ ಹಿನ್ನೆಲೆ ಸೇವೆಯಿಂದ ಅಮಾನತಾದ ಮಹಿಳಾ ಡೇಟಾ ಎಂಟ್ರಿ ಆಪರೇಟರ್ ಕುಟುಂಬಸ್ಥರು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮೇಲೆ ಹಲ್ಲೆ ನಡೆಸಿದ ಘಟನೆ ನೆಲಮಂಗಲ ತಾಲೂಕಿನ ಕುಲುವನಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಶುಕ್ರವಾರ ನಡೆದಿದೆ. ಹಲ್ಲೆಯ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಈ ಬಗ್ಗೆ ನೆಲಮಂಗಲ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಎಲ್ಲ ಸೇರಿ ಕುಡ್ಬ ಗೋಮೆ.
ಹಲ್ಲೆಗೊಳಗಾದ ಪಿಡಿಒ ಮೋಹನ್ ಕುಮಾರ್ ಗಾಯಗೊಂಡಿದ್ದು ನೆಲಮಂಗಲ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಡಾಟಾ ಎಂಟ್ರಿಯಾಗಿದ್ದ ಮಹಾಲಕ್ಷ್ಮಿ ತನ್ನ ಕುಟುಂಬಸ್ಥರೊಂದಿಗೆ ಆಗಮಿಸಿ ಈ ಹಲ್ಲೆ ನಡೆಸಿದ್ದಾರೆ ಎಂದು ಆರೋಪಿಸಿ ಪಿಡಿಒ ಮೋಹನ್ ಕುಮಾರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ.
ಮಹಾಲಕ್ಷ್ಮಿ ಅವರನ್ನು ಕರ್ತವ್ಯ ಲೋಪದ ಹಿನ್ನೆಲೆ ಕಳೆದ ಐದು ತಿಂಗಳ ಹಿಂದೆ ಅಮಾನತುಗೊಳಿಸಲಾಗಿತ್ತು. ಅಮಾನತು ಪ್ರಕರಣದ ವಿಚಾರಣೆ ಬಗ್ಗೆ ಮಹಾಲಕ್ಷ್ಮಿ ವಿರುದ್ಧ ಸಾಕ್ಷಿ ಹೇಳಲು ನಾನು ಹೈಕೋರ್ಟ್ ಹೋಗುತ್ತಿದ್ದೇನೆ ಎಂದು ತಿಳಿದು ಈ ಹಲ್ಲೆ ನಡೆಸಿದ್ದಾರೆ. ಮಹಾಲಕ್ಷ್ಮಿ ಮಾವ ತಿಮ್ಮಯ್ಯ, ತಾಯಿ ಮಹಿಮಕ್ಕ ಎಂಬುವರು ನಿನ್ನೆ ಪಂಚಾಯಿತಿಗೆ ಬಂದಿದ್ದು ತನ್ನ ಮೇಲೆ ಹಲ್ಲೆ ನಡೆಸಿದ್ದಾರೆ. ಬಿಡಿಸಲು ಬಂದ ಸಿಬ್ಬಂದಿ ಮೇಲೂ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಿ ಮೋಹನ್ ಕುಮಾರ್ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ.
ಕುಲುನಹಳ್ಳಿ ಗ್ರಾಮ ಪಂಚಾಯತಿಲಿ ಔಟ್ಸೋರ್ಸ್ ಆಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಮಹಾಲಕ್ಷ್ಮಿ ಅವರಿಗೆ ಅವರನ್ನು ಕೆಲಸದಿಂದ ವಜಾ ಮಾಡಲಾಗಿದೆ, ಅಮಾನತು ಮಾಡಲಾಗಿದೆ. ಹಾಗಾಗಿ ಅವರು ಹೈಕೋರ್ಟ್ಗೆ ಹೋಗಿ ಹೋಗಿರ್ತಾರೆ. ಅವರು ಒಂದು ದ ಅಪ್ಲಿಕೇಶನನ್ನು ಮನವಿಯನ್ನು ಕೊಡಲಿಕ್ಕೆ ಇವತ್ತು ಕುಲನಹಳ್ಳಿ ಪಿ ಡಿ ಒ ಅವ್ರ ಹತ್ರ ಬಂದಾಗ ಅವರು ಒಬ್ಬರೇ ಬರೋ ಬಂದು ಆ ಮನವಿಯನ್ನು ಕೊಡಬೇಕಾಗಿತ್ತು. ಆದರೆ ಅವರು ದುರುದ್ದೇಶಪೂರ್ವಕವಾಗಿ ಆ ಮನವಿಯನ್ನು ತಗೊಂಡು ಇಡೀ ಕುಟುಂಬ ಸಮೇತವಾಗಿ ಬಂದು ಪಿ ಡಿ ಅವರಿಗೆ ಕೊಡ್ಲಿಕ್ಕೆ ಹೋದಾಗ ಅವರು ಟಪಾಲಿ ಕೊಡಿ ಅಂತೇಳಿ ಹೇಳಿದ್ದಾರೆ. ಆದರೆ ನೀನೇನೋ ಹೇಳೋದು ಅಂತ ಹೇಳ್ಬಿಟ್ಟು ಅವರ ಅವ್ರ ಮೇಲೆ ಏಕಾಏಕಿ ಹಲ್ಲೆಯನ್ನು ಮಾಡಿರ್ತಾರೆ. ಒಬ್ಬ ಸರ್ಕಾರಿ ನೌಕರನ ಮೇಲೆ ನಮ್ಮ ವ್ಯಾಪ್ತಿನಲ್ಲಿ ಈ ರೀತಿಯಾಗಿ ದೌರ್ಜನ್ಯ ಎಸಗಿರ್ತಕ್ಕಂಥ ಅಕ್ಷಮ್ಯ ಅಪರಾಧ. ಹಾಗಾಗಿ ಅವರಿಗೆ ರಕ್ಷಣೆಯನ್ನು ಕೊಡಲಿಕ್ಕೆ ನಮ್ಮ ಎಸ್ ಪಿ ಅವರು, ಡಿ ವೈ ಎಸ್ ಪಿ ಅವರು, ಸಬ್ ಇನ್ಸ್ಪೆಕ್ಟರ್ಗಳು ಇವರೆಲ್ಲರೂ ಕೂಡ ಅವರಿಗೆ ರಕ್ಷಣೆಯನ್ನು ಕೊಡಬೇಕು. ನಾವು ನಮ್ಮ ಸರ್ಕಾರ ನೆಲಮಂಗಲ ತಾಲೂಕು ಸರ್ಕಾರಿ ನೌಕರರ ಸಂಘದ ವತಿಯಿಂದ ನಾಳೆ ಒಂದು ಅವರಿಗೆ ಒಂದು ಮನವಿಯನ್ನು, ತಹಸೀಲ್ದಾರ್ ಅವರಿಗೆ ಒಂದು ಮನವಿಯನ್ನು ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಅವರಿಗೆ ಈಗೇನು ಆಸ್ಪತ್ರೆಯಲ್ಲಿದ್ದಾರೆ ಪಿ ಡಿ ಒ ಮೋಹನ್ ಕುಮಾರ್ ಅವರು, ಅವರಿಗೆ ಪೊಲೀಸ್ ಪ್ರೊಟೆಕ್ಷನನ್ನು ಕೊಡಬೇಕು. ಇಷ್ಟನ್ನು ನಾವು ನಮ್ಮ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಹೇಳ್ತೀವಿ.
ಸರ್, ಈಗ ಪೊಲೀಸ್
ಈ ಬಗ್ಗೆ ನಾವು ಮೊನ್ನೆ ಎಸ್ ಪಿ ಅವರಿಗೆ ಮಾಹಿತಿಯನ್ನು ಕೊಟ್ಟು, ಸರ್ ಇಲ್ಲೊಂದು ಸಿಬ್ಬಂದಿಯನ್ನು ಅರೇಂಜ್ ಮಾಡಿ ತುಂಬ ದೌರ್ಜನ್ಯ ಮಾಡ್ತಾ ಇದ್ದಾರೆ, ಅವರಿಗೆ ಇಲ್ಲೇ ಇಷ್ಟು ಜನಸಂದಣಿಯಲ್ಲಿ ಈ ರೀತಿಯಾಗಿ ಮಾಡಿರೋದು, ಅಲ್ಲಿ ಏಕಾಏಕಿ ಒಬ್ಬರೇ ಇರ್ತಕ್ಕಂಥದ್ರಾಗ ಎಷ್ಟು ಅವರಿಗೆ ಹಲ್ಲೆಯನ್ನು ಮಾಡಿದ್ದಾರೆ, ಹಾಗಾಗಿ ಅವರಿಗೆ ಪ್ರೊಟೆಕ್ಷನನ್ನು ಕೊಡಿ, ಇದು ತರವಲ್ಲ ಅಂತೇಳ್ಬಿಟ್ಟು ಹೇಳಿದ್ದೀವಿ ಸರ್. ಆರೋಪಿಯನ್ನು ಬಂಧಿಸ್ತಾ ಇದ್ದರೆ ನಾವೆಲ್ಲ ಇಲಾಖೆಯ ನೌಕರರುಗಳು ನಾವು ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನು ಮಾಡಿ ನಾವು ಮೆಮೊರಂಡಮನ್ನು ಸಲ್ಲಿಸುವಂಥ ಕೆಲಸವನ್ನು ಮೊದಲು ಮಾಡ್ತೀವಿ. ಅವ್ರನ್ನ ಬಂಧಿಸಲೇ ಇಲ್ಲ ಅಂದರೆ ನಾವು ಎಲ್ಲ ನಮ್ಮೆಲ್ಲ ಕೆಲಸ ಕಾರ್ಯಗಳಿಗೆ ರಜೆಯನ್ನು ಹಾಕೋದ್ರ ಮುಖಾಂತರ ನಾವು ತಾಲೂಕು ಕಚೇರಿಯ ಮುಂದೆ ಧರಣಿಯನ್ನು ಮಾಡ್ತಾಯಿದ್ದೀವಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ನಾಗೇಶ್ ಕೆ ಎನ್ ಅಂತ, ನೆಲಮಂಗಲ ತಾಲೂಕು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ. ತಾಲೂಕಿನಾದ್ಯಂತ ಇವರೇ ಅಲ್ಲ, ಎಲ್ಲ ನೌಕರರಿಗೂ ಯಾವುದೇ ರೀತಿ ಈ ರೀತಿಯಾದಂಥ ದೌರ್ಜನ್ಯಗಳು ಎಸಗಬಾರ್ದು. ನಾವು ಅದನ್ನು ಖಂಡಿಸಿದ್ರೆ ನಮ್ಮ ಸರ್ಕಾರಿ ನೌಕರ ಸಂಘದ ವತಿಯಿಂದ ಉಗ್ರವಾಗಿ ಅದನ್ನು ಖಂಡಿಸ್ತೀವಿ.
ಅವ್ನಿಗೆ
ಪಿಡಿಒ ಮೇಲಿನ ಹಲ್ಲೆಯನ್ನ ನೆಲಮಂಗಲ ಸರ್ಕಾರಿ ನೌಕರರ ಸಂಘ ಖಂಡಿಸಿದ್ದು, ಆರೋಪಿಗಳನ್ನು ಬಂಧಿಸದಿದ್ದಲ್ಲಿ ತಹಶೀಲ್ದಾರ್ ಕಚೇರಿ ಮುಂದೆ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡುವುದಲ್ಲದೆ ಸರ್ಕಾರಿ ನೌಕರರು ಕೆಲಸಕ್ಕೆ ರಜೆ ಹಾಕುವುದಾಗಿ ಅಧ್ಯಕ್ಷ ನಾಗೇಶ್ ಕೆಎನ್ ಎಚ್ಚರಿಕೆ ಕೊಟ್ಟಿದ್ದಾರೆ. ವಿಶ್ವಗುರು ಬಸವಣ್ಣನವರ ಕುರಿತು ಬಿಜೆಪಿ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವಹೇಳನಕಾರಿ ಹೇಳಿಕೆ ನೀಡಿದ್ದಾರೆ ಎಂದು ಆರೋಪಿಸಿ ಬೆಳಗಾವಿಯಲ್ಲಿ ವಿವಿಧ ಲಿಂಗಾಯತ ಪರ ಸಂಘಟನೆಗಳು ಪದಾಧಿಕಾರಿಗಳು ಇಂದು ಪ್ರತಿಭಟನೆ ನಡೆಸಿದರು. ರಾಷ್ಟ್ರೀಯ ಬಸವದಳ ಲಿಂಗಾಯತ ಸಂಘಟನೆ, ಜಾಗತಿಕ ಲಿಂಗಾಯತ ಮಹಾಸಭಾ, ಚನ್ನಬಸವ ಫೌಂಡೇಶನ್, ಬಸವ ಕಾಯಕ ಜೀವಿಗಳ ಸಂಘ, ಹಡಪದ ಸಮಾಜ ವತಿಯಿಂದ ನಗರದ ಚೆನ್ನಮ್ಮ ವೃತ್ತದಲ್ಲಿ ಇಂದು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಲಿಂಗಾಯತ ವಿರೋಧಿ ಯತ್ನಾಳ್ ಎಂದು ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಪೊಲೀಸರು ಮತ್ತು ಪ್ರತಿಭಟನಾಕಾರರ ಮಧ್ಯೆ ಮಾತಿನ ಚಕಮಕಿ, ನೂಕಾಟ, ತಳ್ಳಾಟ ಕೂಡ ನಡೆಯಿತು. ಬಳಿಕ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಪ್ರತಿಭಟನೆ ಮೆರವಣಿಗೆ ನಡೆಸಲಾಯಿತು. ಇವಿಎಂ ದುರ್ಬಳಕೆಯಾಗಿದೆ ಎಂದು ಆರೋಪ ಮಾಡಿರುವ ವಿಪಕ್ಷ ಸದಸ್ಯರು ಪ್ರಮಾಣವಚನ ಕಾರ್ಯಕ್ರಮವನ್ನು ಬಹಿಷ್ಕರಿಸಿದ್ದಾರೆ. ಮಹಾರಾಷ್ಟ್ರ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್, ಉಪಮುಖ್ಯಮಂತ್ರಿಗಳಾದ ಏಕನಾಥ್ ಶಿಂದೆ ಮತ್ತು ಅಜಿತ್ ಪವಾರ್ ಸೇರಿದಂತೆ ಆಡಳಿತಾರೂಢ ಮಹಾಯುತಿ ಸದಸ್ಯರು ಶಾಸಕರಾಗಿ ಶನಿವಾರ ಪ್ರಮಾಣವಚನ ಸ್ವೀಕರಿಸಿದರು. ಮಹಾಯುತಿ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬಂದ ಬಳಿಕ ಶನಿವಾರದಿಂದ ಆರಂಭವಾಗಿರುವ ಮೂರು ದಿನಗಳ ವಿಶೇಷ ಅಧಿವೇಶನದಲ್ಲಿ ಹೊಸದಾಗಿ ಆಯ್ಕೆಯಾಗಿರುವ ಸದಸ್ಯರಿಗೆ ಶಾಸಕತ್ವ ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮ ನಡೆಯುತ್ತಿದೆ. ಆದರೆ ವಿಪಕ್ಷಗಳಾದ ಶಿವಸೇನೆ, ಉದ್ಧವ್ ಬಣ, ಎನ್ಸಿಪಿ ಶರದ್ ಪವಾರ್ ಮತ್ತು ಕಾಂಗ್ರೆಸ್ ಸದಸ್ಯರು ಶಾಸಕರಾಗಿ ಪ್ರತಿಜ್ಞಾವಿಧಿ ಪಡೆದುಕೊಳ್ಳಲು ನಿರಾಕರಿಸಿದ್ದಾರೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಲಾಪ ಆರಂಭವಾದ ಬಳಿಕ ಹಂಗಾಮಿ ಸ್ಪೀಕರ್ ಕಾಳಿದಾಸ್ ಕೊಲಂಬ್ಕರ್ ಅವರು ಚುನಾಯಿತ ಸದಸ್ಯರಿಗೆ ಶಾಸಕತ್ವದ ಪ್ರಮಾಣ ವಚನ ಬೋಧಿಸಿದರು. ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.